ಇವತ್ತಿನ ವಿಡಿಯೋದಲ್ಲಿ ನಾವು ಆರಿ ವರ್ಕ್ ನೋಡಿ, ರೆಡಿ ಆರಿ ವರ್ಕ್ ಮಾಡಿರೋ ಬ್ಲೌಸ್ ಅನ್ನ ನನಗೆ ಕೊಟ್ಟಿದ್ದಾರೆ. ನಾನು ಇವತ್ತು ಇದನ್ನ ಯಾವ ರೀತಿ ಕಟ್ ಮಾಡೋಂತ ನಿಮಗೆ ತೋರಿಸ್ತೀನಿ. ತುಂಬಾ ಜನ ನನಗೆ ಕಮೆಂಟ್ ಮಾಡ್ತಾ ಇದ್ರು. ನೋಡಿ, ಈ ರೀತಿ ಇದು ಸ್ಲೀವ್ಗೆ ಈ ರೀತಿ ಬಂದಿದೆ. ಹಾಗೆ ನೋಡಿ, ಬ್ಯಾಕ್ ಪಾರ್ಟ್ ಬಂದು ಇಷ್ಟು ಬಂದಿದೆ ನೋಡಿ ಬ್ಯಾಕ್ ಪಾರ್ಟ್ಗೆ. ಹಾಗೆ ಇದು ಫ್ರಂಟ್ ಪಾರ್ಟಿಗೆ ಬರುತ್ತೆ. ನಾವು ಎಲ್ಲೆಲ್ಲಿ ಅಡ್ಜಸ್ಟ್ ಮಾಡಿ ಕಟ್ ಮಾಡ್ಕೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಎಂಡ್ವರೆಗೂ ನೋಡಿ. ನೋಡಿ, ಮೊದಲಿಗೆ ಬಂದು ನಾನು ಲೈನಿಂಗ್ ಅಲ್ಲಿ ಕಟ್ ಮಾಡಿ ತೋರಿಸ್ತೀನಿ. ಹಾಗೆ ಇದರಲ್ಲಿ ನಾವು ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ ಅವರು, ಇದರಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕು. ಏನಂದ್ರೆ ಲೆಂತ್ ನೋಡಿ, ಇದಕ್ಕಿಂತ ಅರ್ಧ ಇಂಚು ಜಾಸ್ತಿ ಇಡ್ಬೇಕು ಲೆಂತ್ ಅನ್ನ. ಹಾಗೆ ಸ್ಲೀವ್ ಲೆಂತ್ ಕೂಡ ಎಂಟೂವರೆ ಇಂಚ್ ಇಡ್ಬೇಕು ನಾವು. ಇದರಲ್ಲಿ ಎರಡು ಚೇಂಜಸ್ ಮಾಡ್ಕೋಬೇಕು. ನೋಡಿ, ಯಾವ ರೀತಿ ಚೇಂಜಸ್ ಮಾಡಿ ಕಟ್ ಮಾಡ್ತೀನಿ ಅನ್ನೋದನ್ನ ದಯವಿಟ್ಟು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಎಂಡ್ವರೆಗೂ ನೋಡಿ. ನೋಡಿ, ಮೊದಲಿಗೆ ನಾವು ಮೆಜರ್ಮೆಂಟ್ ಅಂತ ತಗೋಣ. ನೋಡಿ, ಲೆಂತ್ ಬಂದು ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇದು ಬ್ಲ್ಯಾಕ್ ಬಟ್ಟೆ ಆಗಿರೋದ್ರಿಂದ ನಿಮ್ಗೆ ಕಾಣಿಸ್ಲಿಕ್ಕಿಲ್ಲ, ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಹದಿಮೂರು ಕಾಲಿದೆ ಇಲ್ಲಿ. ಓಕೆ, ನೋಡಿ ಇಲ್ಲಿ ಹದಿಮೂರು ಕಾಲಿದೆ. ಈ ಸೈಡ್ ಬಂದು ಜಾಸ್ತಿ ಬರುತ್ತೆ, ಯಾಕಂದ್ರೆ ಇದು ಒಳಗಡೆ ನೋಡಿ ಕ್ರಾಸ್ ಅಲ್ಲಿ ಹಿಡಿದಿದ್ದಾರೆ ಅವರು, ಹದಿಮೂರುವರೆ ಇದೆ. ನಾವು ಟೋಟಲ್ ಬಂದು ಹಾಫ್ ಇಂಚು ಜಾಸ್ತಿ ಇಟ್ಟು ಟೋಟಲ್ ಹದಿನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು ಲೆಂತ್ ಅನ್ನ. ಹಾಗೆ ಚೆಸ್ಟ್ ಮೆಜರ್ಮೆಂಟ್ ನೋಡೋದಾದ್ರೆ ನೋಡಿ, ಹದಿನಾಲ್ಕು ಇಂಚು ನಾವು ಹಾಫ್ ಇಂಚ್ ಎಕ್ಸ್ಟ್ರಾ ಆಡ್ ಮಾಡಿ ಹದಿನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದೀವಿ. ಇವಾಗ ಚೆಸ್ಟ್ ಮೆಜರ್ಮೆಂಟ್ ನೋಡೋದಾದ್ರೆ ನಾನು ಬ್ಯಾಕ್ ಸೈಡ್ ಮೆಜರ್ಮೆಂಟ್ ಅನ್ನು ನೋಡ್ಕೊಂತ ಇದ್ದೀನಿ. ಚೆಸ್ಟ್ ಮೆಜರ್ಮೆಂಟ್ ಬಂದು ಹದಿನೆಂಟೂವರೆ ಇದೆ. ಆ ಹದಿನೆಂಟೂವರೆ ಅರ್ಧ ಇಂಚ್ ಜಾಸ್ತಿ ಇಟ್ಟರು ಕೂಡ ಹತ್ತೊಂಬತ್ತಾಗುತ್ತೆ. ಹತ್ತೊಂಬತ್ತರಲ್ಲಿ ಮೂವತ್ತೆಂಟು ಚೆಸ್ಟ್ ಮೆಜರ್ಮೆಂಟ್ ಆಗುತ್ತೆ. ನಮಗೆ ಇನ್ನೂ ಡೌಟ್ ಇತ್ತು ಅಂದ್ರೆ ಚೆಸ್ಟ್ ಮೆಜರ್ಮೆಂಟ್ ಕರೆಕ್ಟ್ ಇದೆಯಲ್ಲ ಅಂತೇಳಿ ನಾವು ಫ್ರಂಟ್ ಪಾರ್ಟ್ ಅಲ್ಲಿ ನೋಡ್ಕೋಬೇಕಾಗುತ್ತೆ. ತೋರಿಸ್ತೀನಿ ಯಾವ ರೀತಿ ಮೆಜರ್ಮೆಂಟ್ ಮಾಡೋದು ಅಂತ. ನಾವು ಇವಾಗ ಸೊಂಟದ ಅಳತೆ ನೋಡೋದಾದ್ರೆ ನೋಡಿ, ಬ್ಲೌಸ್ ಅನ್ನ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಸೊಂಟದ ಅಳತೆ ತಗೋಬೇಕು. ಅಲ್ಲಿಗೆ ಒಂದು ಹದಿನೈದುವರೆ ಇದೆ, ಅಂದ್ರೆ ಅಲ್ಲಿಗೆ ಮೂವತ್ತು ಒಂದಾಗುತ್ತೆ, ಮೂವತ್ತೆರಡು ಇಟ್ಟರು ನಡೆಯುತ್ತೆ. ನೋಡಿ, ನಾವು ಇವಾಗ ಚೆಸ್ಟ್ ಮೆಜರ್ಮೆಂಟ್ ಕರೆಕ್ಟ್ ಆಗಿಲ್ಲ ಅಂತ ನೋಡ್ಕೊಳ್ಳೋಣ. ಆದ್ರೆ ಮೂವತ್ತೆಂಟಿದೆ. ಮೂವತ್ತೆಂಟು ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ನಮಗೆ ಎಂಟು ಎಷ್ಟು ಬರುತ್ತೆ? ಒಂಬತ್ತೆರಡು ಹದಿನೆಂಟು ಮೂವತ್ತಾರು, ಒಂಬತ್ತುವರೆ ಬರುತ್ತೆ. ನೋಡಿ, ಒಂಬತ್ತುವರೆ ಇದೆಯಲ್ಲ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ಯಾವ ರೀತಿ ಚೆಕ್ ಮಾಡೋಣ ಅಂತ ತೋರಿಸ್ತೀನಿ ನಾನು ನಿಮಗೆ ಫ್ರಂಟ್ ಪಾರ್ಟ್ ಅಲ್ಲಿ. ನೋಡಿ, ನಾನು ಉಕ್ಸ್ ಏನು ಅಟ್ಯಾಚ್ ಮಾಡ್ತೀವಲ್ಲ ಆ ಪಟ್ಟಿ ತಗೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗಿಟ್ಟು ನೋಡ್ಕೊಂಬಿಡಿ, ಎಷ್ಟಿದೆ? ಒಂಬತ್ತಿದೆ. ಒಂಬತ್ತೆರಡು ಹದಿನೆಂಟು ಮೂವತ್ತಾರು ಆಗುತ್ತೆ. ನಾವು ಹಾಫ್ ಇಂಚು ಇದಕ್ಕೆ ಜಾಸ್ತಿ ಇಟ್ಕೋಬೇಕು. ಅಲ್ಲಿಗೆ ಒಂಬತ್ತುವರೆ ಕರೆಕ್ಟ್ ಇದೆ. ನಾವು ಮೆಜರ್ಮೆಂಟ್ ಮಾಡ್ಕೊಂಡಿರೋದು ಕರೆಕ್ಟ್ ಆಗಿದೆ. ಇವಾಗ ಬಂದು ನಾವು ಇದೇ ಮೆಜರ್ಮೆಂಟ್ ಇವಾಗ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಕೆಳಗಡೆಗೆ ನಾನು ಒಂದು ಮಾರ್ಕ್ ಹಾಕಂತ ಇದ್ದೀನಿ. ಲೈನಿಂಗ್, ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ಒಂದು ಮಾರ್ಕ್ ಹಾಕಂತೀನಿ. ನೋಡಿ, ಟೋಟಲ್ ಲೆಂತ್ ಬಂದು ಹದಿನಾಲ್ಕು ಇಂಚು, ಬ್ಲೌಸ್ ಬಂದು ಹದಿಮೂರುವರೆ ಇದೆ. ಹಾಫ್ ಇಂಚು ನಾನು ಜಾಸ್ತಿ ಇಟ್ಕೊಂತ ಇದ್ದೀನಿ, ಹದಿನಾಲ್ಕು ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಎಕ್ಸ್ಟ್ರಾ ಹಾಫ್ ಇಂಚು ನಾನು ಇಲ್ಲಿ ಶೋಲ್ಡರ್ ಮಾರ್ಜಿನ್ಗೋಸ್ಕರ ಒಂದು ಲೈನ್ ಹಾಕೊಂಡಿದ್ದೀನಿ. ನೋಡಿ, ಇದು ಮೂವತ್ತೊಂದಿದೆ, ನಾಲ್ಕು ಭಾಗ ಮಾಡಿದ್ರೆ ನಮಗೆ ಏಳು ಕಾಲಾಗುತ್ತೆ. ಅಲ್ಲ, ಏಳು ಕಾಲಲ್ಲ, ಏಳು ಮುಕ್ಕಾಲಾಗುತ್ತೆ. ಏಳು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಒಂದು ಇಂಚು ಡಾಟ್ಗೋಸ್ಕರ. ಹಾಗೆ ಎರಡು ಇಂಚು ಸ್ಟಿಚಿಂಗ್ ಮಾರ್ಜಿನು ಅಥವಾ ಒಂದು ಮುಕ್ಕಾಲು ಇಂಚು ಇಟ್ಟರು ಸಾಕು. ಹಾಗೆ ಚೆಸ್ಟ್ ಮೆಜರ್ಮೆಂಟ್ ಬಂದು ನಾಲ್ಕು ಭಾಗ ಮಾಡ್ಕೋಬೇಕು ನಾವು ಇದನ್ನ. ಮೂವತ್ತೆಂಟನ್ನ ಅಲ್ಲಿಗೆ ಒಂಬತ್ತೂವರೆ ಬರುತ್ತೆ ನೋಡಿ, ಒಂಬತ್ತೂವರೆ ಇಂಚು ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಮುಕ್ಕಾಲು ಇಂಚು ಸ್ಟಿಚಿಂಗ್ ಮಾರ್ಜಿನ್. ಇದಕ್ಕೆ ನಾವು ಲೈನ್ ಹಾಕೋಣ. ಹಾಗೆ ಇವೆರಡು ಸೆಂಟರ್ಗೆ ಒಂದು ಡಾಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಒಂಬತ್ತಿದೆ, ಒಂಬತ್ತರ ಅರ್ಧ ಬಂದು ನಾಲ್ಕೂವರೆ ಆಗುತ್ತೆ. ಇದಕ್ಕೆ ಹಾಫ್ ಇಂಚು ನಾವು ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು ಮಾರ್ಕ್ ಮಾಡ್ಕೋಬೇಕು. ನೆಕ್ ಬಿಡ್ತು ಬಂದು ನಾನು ಇದಕ್ಕೆ ಎರಡು ಕಾಲು ಇಂಚು ಇಡ್ತಾ ಇದ್ದೀನಿ. ಎರಡೂವರೆ ಇಂಚು ನಮಗೆ ರೆಡಿ ಬಂದ್ರೆ ಸಾಕು. ನಿಮಗೆ ಬೇಕಾದ್ರೆ ನೋಡಿ ಇಲ್ಲಿ ಜಾಸ್ತಿ ಇದ್ರೆ ನೀವು ಜಾಸ್ತಿ ಇಡಬೇಕಾಗುತ್ತೆ. ನೋಡಿ ಇಲ್ಲಿ ಈ ಬ್ಲೌಸ್ ಅಲ್ಲಿ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನಾನು ಐದು ಇಂಚು ಬೇಕಂತ ನಾನು ಅನ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಕೂಡ ಅಷ್ಟೇ ಒಂದು ಕಾಲು ಇಂಚು ಜಾಸ್ತಿ ಬರುತ್ತೆ. ನಾವು ಅಲ್ಲಿಗೆ ಎರಡೂವರೆ ಇಂಚು ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ನಮ್ಗೆ ಉದ್ದ ಅವಶ್ಯಕತೆ ಇಲ್ಲ, ಇದನ್ನ ಆನಂತರನೇ ಕಟ್ ಮಾಡ್ಕೋಬೇಕಾಗುತ್ತೆ. ಅಲ್ಲಿಗೆ ನಾನು ಎರಡು ಕಾಲು ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಅಳತೆ ಬ್ಲೌಸಲ್ಲಿ ಶೋಲ್ಡ್ರು ಎಷ್ಟಿದೆಯೋ ಅಷ್ಟನ್ನೇ ಇಡೋಣ ನಾವು. ನೋಡಿ ಕಾಲು ಇಂಚು ಜಾಸ್ತಿ ತಗೊಳ್ಳಿ, ಯಾಕಂದ್ರೆ ಇಲ್ಲಿ ಹೆಮ್ಮಿಂಗ್ ಮಾಡಿದ್ದಾರೆ ಅವರು. ಅಲ್ಲಿಗೆ ಟೋಟಲ್ ಬಂದು ನೋಡಿ ಮಾರ್ಜಿನ್ ಸೇರಿಸಿ ಮೂರು ಇಂಚು, ಮೂರು ಅಥವಾ ಮೂರು ಕಾಲು ಇಂಚು ಇಟ್ಟರು ನಡೆಯುತ್ತೆ. ಯಾಕಂದ್ರೆ ಇದು ನೋಡಿ ಜಾಸ್ತಿ ಡೀಪ್ ಇದೆ, ಅದು ಇವಾಗ ಡಿಸೈನ್ ಬಂದು ಕಡಿಮೆ ಆಗುತ್ತೆ. ನೀವೇನಾದ್ರೂ ಡಿಸೈನ್ ಅನ್ನ ಕಡಿಮೆ ಇಟ್ಟರೆ ಶೋಲ್ಡರ್ನ ಜಾಸ್ತಿ ತಗೋಬೇಕು. ನಾನು ನೋಡಿ ಆಸ್ it is ಅದು ಹೆಂಗಿದೆ ಹಂಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ನಮಗೆ ಟೋಟಲ್ ಶೋಲ್ಡರ್ ಎಷ್ಟಾಯ್ತು ನೋಡಿ, ಐದೂವರೆ ಆಗಿದೆ. ಐದೂವರೆ ಇಂಚು ಶೋಲ್ಡ್ರು ಡೌನಿಗೆ ಬಂತು ಈ ಮೆಜರ್ಮೆಂಟಿಗೆ. ನಾನು ಹಾಗೆ ನೆಕ್ ಲೈನನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದು ಎಕ್ಸಾಕ್ಟ್ ಅಲ್ಲ, ನಾವು ಡಿಸೈನ್ ಏನಿದೆ ಆ ರೀತಿ ನಾವು ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಅದು ಸ್ಟಿಚಿಂಗ್ ಅಲ್ಲಿ ಕಟ್ ಮಾಡ್ಕೋಬೇಕಾಗುತ್ತೆ. ನಾವು ಇವಾಗ ಆರ್ಮೋಲ್ ಡೌನಿಂಗ್ ಯಾವ ರೀತಿ ಕಂಡು ಅಂತ ನೋಡೋಣ. ಮೊದಲಿಗೆ ಬಂದು ನಾವು ನೋಡಿ ಇದನ್ನ ಹಾಫ್ ಇಂಚು ಜಾಸ್ತಿ ಇಟ್ಟಿದ್ದೀವಿ ಲೆಂತ್ ಅನ್ನ. ಈ ಅಳತೆ ಬ್ಲೌಸ್ಗಿಂತ ಹಾಫ್ ಇಂಚು ಜಾಸ್ತಿ ಇಟ್ಟೋದ್ರಿಂದ ಹಾಫ್ ಇಂಚು ನೀವು ಒಂದು ಮಾರ್ಕ್ ಅನ್ನ ಮಾಡ್ಕೊಂಬಿಡಿ. ಇಲ್ಲಿಗೆ ನೀವು ಜಾಸ್ತಿ ಎಷ್ಟು ಮಾಡ್ಕೊಂಡಿದ್ರೆ ಕೆಳಗಡೆನೆ ಜಾಸ್ತಿ ಇಟ್ಕೋಬೇಕು. ಅದು ಫಿಟ್ಟಿಂಗು ಎಲ್ಲಿ ಆಗುತ್ತೆ ಅನ್ನೋದನ್ನ ಮೊದಲಿಗೆ ನೀವು ತಿಳ್ಕೋಬೇಕು. ನೋಡಿ ಎಲ್ಲಿ ಅವ್ರಿಗೆ ಪ್ರಾಬ್ಲಮ್ ಇದೆ, ಉದ್ದ ಎಲ್ಲಿ ಕಡಿಮೆ ಆಗುತ್ತೆ ಅದನ್ನು ಕೂಡ ತಿಳ್ಕೊಬೇಕಾಗುತ್ತೆ. ಇವ್ರಿಗೆ ಕೆಳಗಡೆ ಉದ್ದ ಕಡಿಮೆ ಇತ್ತು, ಹಾಗಾಗಿ ನಾನು ಕೆಳಗಡೆ ತಗೊಂತ ಇದ್ದೀನಿ. ನೋಡಿ ಇಲ್ಲಿಂದ ಹಾಫ್ ಇಂಚ್ ಬಿಟ್ಟಿದ್ದೀನಿ ನಾನು ಕೆಳಗಡೆಯಿಂದ. ಇಲ್ಲಿಗೆ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂತೀನಿ ಆಸ್ it is. ನೋಡಿ ಇವಾಗ ಒಂದ್ಸರಿ ಕರೆಕ್ಟಾಗಿ ಈ ರೀತಿ ಇಟ್ಟರು ಕೂಡ ನಮಗೆ ಬ್ಲೌಸ್ ಕರೆಕ್ಟಾಗಿ ತೋರಿಸ್ಬೇಕು ಆರ್ಮೋಲ್. ನೋಡಿ ಇದು ಬ್ಲ್ಯಾಕ್ ಆಗಿರೋದನ್ನ ಕಾಣ್ತಾ ಇಲ್ಲ, ಗೊತ್ತಿಲ್ಲ. ನೋಡಿ ಇಲ್ಲಿಗಿದೆ ಇದು ಆರ್ಮೋಲು. ನಾವು ಮಾರ್ಕಿಂಗ್ ಮಾಡ್ಕೊಂಡು ಕೂಡ ಕರೆಕ್ಟ್ ಇದೆ. ಇನ್ನೇನಾದ್ರೂ ನಾವು ಕೆಳಗಡೆಯಿಂದ ಮಾರ್ಕ್ ತಗೊಂಡ್ರೆ ನೋಡಿ ಆರ್ಮೋಲು ಜಾಸ್ತಿ ಆಗುತ್ತೆ. ನೋಡಿ ಆರ್ಮೋಲ್ ಇಲ್ಲಿ ಬಂತು, ಅವಾಗ ಆಟೋಮೆಟಿಕ್ಲಿ ಆರ್ಮೋಲು ಜಾಸ್ತಿ ಆಗುತ್ತೆ, ಅವಾಗ ಶೋಲ್ಡರ್ ಡ್ರಾಪ್ ಆಗುತ್ತೆ. ಹಾಗಾಗಿ ನಾವು ಆಸ್ it is cut ಮಾಡ್ಕೋಬೇಕು. ಆರ್ಮೋಲ್ ಮೇನ್ ಇಂಪಾರ್ಟೆಂಟ್ ಬಂದು.
ಹಾಗೆ ನೋಡಿ, ಇದಕ್ಕೆ ಒಂದು ಬ್ಯಾಕ್ ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿಂದ ನಾನು ಒಂದು ಕಾಲು ಇಂಚು ಮಾರ್ಕ್ ಮಾಡ್ಕೊತೀನಿ. ಹಾಗೆ ಇವೆರಡರ ಸೆಂಟ್ರಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ನಮಗೆ ಈ ಪಾಯಿಂಟಿಂದ ಈ ಪಾಯಿಂಟು ಕೂಡ್ಬೇಕು ನೋಡಿ ಈ ರೀತಿ. ಹಾಗೆ ಇಲ್ಲಿ ಒಂದು ಕಾಲು ಇಂಚು ಡೌನಲ್ಲಿ ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಈ ರೀತಿ ನಾವು ಬ್ಯಾಕ್ ಪಾರ್ಟನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಿ. ನೀವು ಬ್ಯಾಕ್ ನೆಕ್ ಲೆಂತ್ ಬಂದು ನಿಮ್ಗೆ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಾವು ಕಟ್ ಮಾಡ್ಕೋಬೇಕಾದ್ರೆ ಇದು ಎಷ್ಟಿದೆಯೋ ನೋಡ್ಕೊಳ್ಳಿ. ನೋಡಿ, ಇದು ಎಷ್ಟಿದೆಯೋ ಅಷ್ಟನ್ನೇ ನಾವು ಕಟ್ ಮಾಡ್ಕೊಂಡು ಆನಂತರನೇ ಸ್ಟಿಚ್ ಮಾಡೋಣ. ನೋಡಿ, ಇಲ್ಲಿ ಎಷ್ಟಿದೆ ಅಂದ್ರೆ ಇದು ಒಂಬತ್ತುವರೆ ಇದೆ. ಅಂದ್ರೆ ಒಂಬತ್ತುವರೆ ಅಂದ್ರೆ ಎಲ್ಲಿ ಬರುತ್ತೆ ಅಂದ್ರೆ ನೋಡಿ ಇಲ್ಲಿವರೆಗೂ ಬರುತ್ತೆ. ನಾನು ಕಡಿಮೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ನಿಮ್ಗೆ ಅಂದಾಜಲ್ಲೇ ಮಾರ್ಕ್ ಮಾಡಿದ್ದೀನಿ ಅಷ್ಟೇ ನಾನು. ಅದು ಆ್ಯಸ್ it is ಅದು ಹೆಂಗಿದೆ ಹಂಗೆ ನಾವು ಆನಂತರ ನಾವು ಸ್ಟಿಚ್ ಮಾಡ್ಬೇಕಾದ್ರೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಾನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿಗೆ ನಾನು ನ್ಯಾಚ್ ಹಾಕಂತೀನಿ. ಇದು ನೆಕ್ ವಿಡ್ತಿಗೋಸ್ಕರ. ನಿಮಗೆ ಯಾವ ರೀತಿ ನಾನು ಲೈನಿಂಗ್ ಹಾಗೆ ಮೇನ್ ಫ್ಯಾಬ್ರಿಕ್ ಕಟ್ ಮಾಡ್ಕೊಂಡು ತೋರಿಸ್ಬಿಡ್ತೀನಿ. ಇದೇ ಪಾರ್ಟನ್ನು ನಿಮಗೆ ತೋರಿಸ್ಬಿಡ್ತೀನಿ ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋದನ್ನ. ನೋಡಿ, ನಮಗೆ ನೋಡಿ ಇವಾಗ ಈ ಥರ ಡಿಸೈನ್ ಇದೆ. ಇದನ್ನ ನಾವು ಇವಾಗ ಲೈನಿಂಗ್ ಅಲ್ಲಿ ಆಲ್ರೆಡಿ ನಾವು ಕಟ್ ಮಾಡ್ಕೊಂಡಿದೀವಿ. ಇದನ್ನ ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋದು ನೋಡೋಣ. ಕರೆಕ್ಟಾಗಿ ಮೆಜರ್ಮೆಂಟ್ ಹೆಂಗ್ ತಗೋಬೇಕು ಅನ್ನೋದನ್ನ ನೋಡಿ. ಮೊದಲಿಗೆ ನಾವು ಇದು ಇವೆರಡು ನೋಡಿ, ಇವೆರಡು ಸೆಂಟ್ರಿಗೆ ಇರ್ಬೇಕು ಈ ರೀತಿ. ಕರೆಕ್ಟಾಗಿದೆ ಅಲ್ಲಿ ನೋಡ್ಕೊಳ್ಳಿ ಎರಡು ಒಂದ್ಸಾರಿ. ನೋಡಿ, ಈ ರೀತಿ ಕೆಳಗಡೆ ಕರೆಕ್ಟ್ ಇರಬೇಕು, ಎರಡು ಕಡೆದು ಡಿಸೈನ್ ಅಷ್ಟೇ ಸೇಮ್ ಇರಬೇಕು. ನೋಡಿ, ಸೇಮ್ ಇದ್ದು ನೋಡಿ ಇಲ್ಲಿ ಒಂದ್ಸರಿ ಈ ತರ ಬಟ್ ಹಿಡ್ಕೊಂಡು ನೀವು ನೋಡ್ರಿ ಗೊತ್ತಾಗುತ್ತೆ ಈಸಿಯಾಗಿ, ಎರಡು ಕೂಡ ಕರೆಕ್ಟ್ ಆಗಿದೆ. ಇಲ್ಲಿಗೆ ನಾವು ಪಿನ್ ಹಾಕೋಣ. ನೋಡಿ, ಈ ರೀತಿ ಪಿನ್ ಹಾಕೊಂಬಿಡಿ, ಅದು ಆ ಕಡೆ ಈ ಕಡೆ ಬ್ಲೌಸು ಸರಿದಾಡಲ್ಲ. ನೋಡಿ, ಇಲ್ಲಿ ಅಷ್ಟೇ. ನೋಡಿ, ಇದನ್ನ ನಾವು ಇವಾಗ ಇದು ಇಲ್ಲಿ ಕರೆಕ್ಟಾಗಿ ಈಗ ಅಳತೆ ಬ್ಲೌಸ್ ಪ್ರಕಾರ ನಮ್ಗೆ ಇಷ್ಟೇ ಅವ್ರದ್ದು ನೆಕ್ ಲೆಂತ್ ಇದೆ, ಅಷ್ಟು ಬರುತ್ತಲ್ಲ ಅಂತ ಒಂದ್ಸರಿ ನೋಡ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ಅದು ಎಷ್ಟಿದೆ ಅಷ್ಟೇ ಬರುತ್ತೆ. ನೋಡಿ, ಇದು ಎಕ್ಸಾಕ್ಟಾಗಿ ಬರುತ್ತೆ, ಒಂದು ಸ್ವಲ್ಪನೂ ಕೂಡ ಹೆಚ್ಚು ಕಮ್ಮಿ ಬರಲ್ಲ. ನಮಗೆ ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬೇಕು, ಅದಕ್ಕೂ ಕೂಡ ಅದು ಕರೆಕ್ಟಾಗಿ ಉಳಿದಿದೆ. ನೋಡಿ, ಇನ್ನೂ ಒಂಚೂರು ಕಡಿಮೆ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇಟ್ಕೊಂಬಿಡಿ. ನೀವು ಯಾವಾಗಲೂ ಕಟ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಜಾಸ್ತಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ, ಅರ್ಧ ಇಂಚು. ನಿಮ್ಗೆ ಏನಾದರೂ ಅಡ್ಜಸ್ಟ್ ಮಾಡ್ಕೋಬೇಕಾದ್ರೆ ಆ ನಂತರ ಅಡ್ಜಸ್ಟ್ ಮಾಡ್ಬೋದು, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಇಟ್ಟು ಇವಾಗ ಆ್ಯಸ್ it is cut ಮಾಡೋಣ.
ನೋಡಿ ಈ ರೀತಿ ನಾವು ಕಟ್ ಮಾಡ್ಕೋಬೇಕಾಗುತ್ತೆ ಇದನ್ನ. ಆ ನಂತರ ನಾವು ಆಸ್ it is ಇಟ್ಟು ಬೇಕಾದ್ರೆ ಇದಕ್ಕೆ ನೀವು ಸಿಂಗಲ್ ಇದು ಫುಟ್ ಬರುತ್ತಲ್ಲ, ಸಿಂಗಲ್ ಫುಟ್, ಆ ಫುಟ್ ಸೈಡಲ್ಲಿ ಸ್ಟಿಚ್ ಮಾಡ್ಕೊಂಡ್ರೆ ನಿಮಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ನಾನು ಇಲ್ಲಿ ಒಂದು ಬ್ಲೌಸ್ಗೆ ಅಟ್ಯಾಚ್ ಮಾಡಿದ್ದೀನಿ ನೋಡಿ ಯಾವ ರೀತಿ ಬಂದಿದೆ ಅಂತೇಳಿ. ನೋಡಿ ಈ ಥರ ಫುಟ್ಟನ್ನು ನೀವು ಯೂಸ್ ಮಾಡಿದ್ರೆ ನೋಡಿ ಈ ಥರ ಅಟ್ಯಾಚ್ ಮಾಡ್ಬೋದು ನಾವು ಇದಕ್ಕೆ. ಬೇಡ ಅಂದರೆ ನೀವು ಎಕ್ಸ್ಟ್ರಾ ಪಟ್ಟಿನೂ ಕೂಡ ಅಟ್ಯಾಚ್ ಮಾಡ್ಬೋದು. ನೀವು ಫುಟ್ ಬಳಸಿದ್ರೆ ಇದ್ರ ಕ್ಲೀನಾಗಿ ಇದ್ರ ಬಡ್ಡಿಗೆ ಬಂದ್ಬಿಡುತ್ತೆ ನೋಡಿ, ಸ್ಟಿಚ್ಚು ಗೊತ್ತೇ ಆಗಲ್ಲ. ಸಿಂಗಲ್ ಫುಟ್ ಸಿಗುತ್ತೆ, ಅದು ನಿಮ್ಗೆ ಪೈಪಿಂಗ್ ಫುಟ್ ಅಂತ ಕೊಡ್ತಾರೆ, ಅದನ್ನ ನೀವು ಯೂಸ್ ಮಾಡ್ಬೋದು. ಈಗ ಬ್ಯಾಕ್ ಪಾರ್ಟು ಬ್ಯಾಕ್ ಪಾರ್ಟ್ ತಗೊಳ್ಳೋಣ. ನೋಡಿ ಇಲ್ಲಿ ನಮಗೆ ಉಕ್ಸ್ ಪಟ್ಟಿಗೋಸ್ಕರ ಹಾಫ್ ಇಂಚು ಮಾರ್ಜಿನ್ ಬೇಕು, ಅದಕ್ಕೆ ಒಂದು ಒಂದು ಲೈನ್ ಹಾಕೋಣ ಹಾಫ್ ಇಂಚ್ಗೋಸ್ಕರ. ನೋಡಿ ಈ ರೀತಿ ಲೈನ್ ಹಾಕೊಂಡಿದ್ದೀನಿ. ಇವಾಗ ಇದನ್ನ ಆಸ್ it is ಇಟ್ಟು ಲೈನನ್ನು ಡ್ರಾ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟ್ ಇದೆಲ್ಲ ಸೇಮ್ ಅದೇ ರೀತಿ. ನೋಡಿ ಇವಾಗ ಇದನ್ನ ರಿಮೂವ್ ಮಾಡಿ ಇದಕ್ಕೆ ಒಂದು ಬಾಕ್ಸ್ ಅನ್ನು ಕ್ರಿಯೇಟ್ ಮಾಡ್ಕೊಳ್ಳೋಣ. ಆರ್ಮೋಲ್ ಡೌನಿಂಗ್ ಫ್ರಂಟ್ ಆರ್ಮೋಲ್ ಶೇಪ್ಗೋಸ್ಕರ ನೋಡಿ ಈ ರೀತಿ ನಾವು ಮಾರ್ಕ್ ಮಾಡ್ಕೊಂಡಿದೀವಿ. ಈ ಕಾರ್ನರ್ ಸೈಡಲ್ಲಿ ಬಂದು ನಾವು ಹಾಫ್ ಇಂಚ್ ಒಂದು ಮಾರ್ಕ್ ಮಾಡ್ಕೊಂಡು ಈ ಶೇಪನ್ನು ನೋಡಿ ಈ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕು ಫ್ರಂಟ್ ಆರ್ಮೋಲ್ ಶೇಪನ್ನು. ಇದು ನೋಡಿ ಬ್ಯಾಕ್ ಆರ್ಮೋಲ್ ಶೇಪು ಆಲ್ರೆಡಿ ನಾವು ಕಟ್ ಮಾಡಿದೀವಿ ಬ್ಯಾಕ್ ಪಾರ್ಟಲ್ಲಿ. ಈ ರೀತಿ ಬರುತ್ತೆ ಬ್ಯಾಕು, ಇದು ಫ್ರಂಟು. ಓಕೆ, ಇವಾಗ ಬಂದು ಇಲ್ಲಿ ಶೋಲ್ಡ್ರಿಗೆ ಹಾಫ್ ಇಂಚು ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಅಳತೆ ಬ್ಲೌಸಲ್ಲಿ ಹೆಂಗಿದೆಯೋ ಹಂಗೆ ನಾವು ಮಾರ್ಕ್ ಮಾಡ್ಕೋಣ. ಫ್ರಂಟ್ ಪಾರ್ಟಲ್ಲಿ ನಮಗೆ ಉದ್ದ ನೋಡಿ ಜಾಸ್ತಿ ಮಾಡಿದ್ದೀವಿ, ಕೆಳಗಡೆ ಉದ್ದ ಜಾಸ್ತಿ ಮಾಡಿದ್ದೀವಿ, ಮೇಲ್ಗಡೆ ಉದ್ದ ನಿಮ್ಗೆ ಇಲ್ಲಿ ಜಾಸ್ತಿ ಮಾಡ್ಬೇಕಂದ್ರೆ ಅದು ಕಂಪಲ್ಸರಿ ಮತ್ತೆ ಚೇಂಜಸ್ ಆಗುತ್ತೆ. ನೋಡಿ ಕೆಳಗಡೆ ಉದ್ದ ಜಾಸ್ತಿ ಮಾಡಿದ್ರಿಂದ ನಾನು ಆಸ್ it is ಹಿಂಗಿಟ್ಟು ನೋಡಿ ಸ್ಟಿಚಿಂಗ್ ಮಾರ್ಜಿನ್ ಎಲ್ಲಿ ಇಟ್ಟಿದ್ದೀನಿ, ನೆಕ್ ಲೆಂತ್ ಎಲ್ಲಿಗಿದೆ ಅಂತ ನೋಡ್ಕೊಂಡೆ. ನೋಡಿ ಇಲ್ಲಿಗಿದೆ, ಇಲ್ಲಿಗೊಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಕಂಟಿನ್ಯೂ ಮುಂದುವರೆದು ನೋಡಿ ಹುಕ್ಸ್ ಪಟ್ಟಿ ಎಲ್ಲಿವರೆಗೂ ಇದೆ ಅಂತ ನೋಡಿ, ಇಲ್ಲಿವರೆಗೂ ಹುಕ್ಸ್ ಪಟ್ಟಿ ಇದೆ. ಹಾಗೆ ಮೇನ್ ಡಾಟು ನೋಡಿ ಇಲ್ಲಿಗೆ ಸ್ಟಿಚಿಂಗ್ ಮಾರ್ಜಿನ್ ಇದೆ, ಇದು ಎಂಡ್ ಆಗಿದೆ ಸ್ಟಿಚಿಂಗು. ಇಲ್ಲಿಂದ ನೋಡಿ ಈ ರೀತಿ ಇಟ್ಟು ನಾವು ಮೇನ್ ಡಾಟು ನೋಡಿ ಡಾಟ್ ಪಾಯಿಂಟನ್ನು ಮಾರ್ಕ್ ಮಾಡ್ಕೋಬೇಕು. ಹಾಗೆ ಈ ಡಾಟ್ ಲೆಂತ್ ನೋಡಿ ಕಡಿಮೆ ಇದೆ ಸ್ನೇಹಿತರೆ, ಇದು ಇದು ತುಂಬ ಕಡಿಮೆ ಇದೆ, ಇದಕ್ಕಿಂತ ಜಾಸ್ತಿ ಇಡೋಣ ನಾವು, ಯಾಕೆ ಅದಕ್ಕೋಸ್ಕರನೇ ಅದು ಉದ್ದಾನ ಅವ್ರು ಜಾಸ್ತಿ ಮಾಡಕ್ಕೆ ಹೇಳಿದ್ದಾರೆ. ನೋಡಿ ಇಲ್ಲಿ I think ಜಾಸ್ತಿ ಇದೆ ಇದು, ಇದನ್ನು ನಾವು ಚೂರು ಜಾಸ್ತಿ ಮಾಡೋಣ, ಅರ್ಧ ಇಂಚ್ ಜಾಸ್ತಿ ಮಾಡೋಣ ಇದಕ್ಕೆ.
ನೋಡಿ, ಇವಾಗ ಇದಕ್ಕೆ ಒಂದು ಲೈನನ್ನು ಡ್ರಾ ಮಾಡ್ಕೊತಾ ಇದ್ದೀನಿ. ಇದು ಅಪೆಕ್ಸ್ ಪಾಯಿಂಟು. ನೋಡಿ, ಇಲ್ಲಿವರೆಗೂ ಇದು ನಮಗೆ ಉಕ್ಸ್ ಪಟ್ಟಿ ಬಂದಿದೆ. ಇದಕ್ಕೆ ನಾವು ಎಕ್ಸ್ಟ್ರಾ ಒಂದು ಇಂಚ್ ಆ್ಯಡ್ ಮಾಡಿ ನಾವು ಒಂದು ಮಾರ್ಕನ್ನು ಮಾಡ್ಕೋಬೇಕು. ಮಾರ್ಜಿನ್ಗೋಸ್ಕರ, ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಒಂದು ಇಂಚ್ ಬಿಡಬೇಕಾಗುತ್ತೆ ನಾವು. ನೋಡಿ, ಇಲ್ಲಿಗೆ ಒಂದು ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊತಿದ್ದೀನಿ. ಹಾಗೆ ಅಪೆಕ್ಸ್ ಟು ಅಪೆಕ್ಸ್ ಯಾವ ರೀತಿ ಮೆಜರ್ಮೆಂಟ್ ತಗೋಬೇಕಂದ್ರೆ ನೋಡಿ, ಇವಾಗ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಮಾಡ್ಬೇಕಾಗುತ್ತೆ. ಇದು ಮೂವತ್ತೆಂಟು ಚೆಸ್ಟ್ ಮೆಜರ್ಮೆಂಟ್ ಇದೆ. ಇದನ್ನ ನಾವು ಹತ್ತರಿಂದ ಡಿವೈಡ್ ಮಾಡಿದ್ರೆ ಎಷ್ಟಾಗುತ್ತೆ ನಮಗೆ ಮೂರು ಪಾಯಿಂಟ್ ಎಂಟು ಬರುತ್ತೆ. ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಮೆಜರ್ಮೆಂಟ್ಗೂ ಕೂಡ ಇದೇ ಫಾರ್ಮುಲಾ ಅಪ್ಲೈ ಆಗುತ್ತೆ. ನೋಡಿ, ನಾನು ಮೂರು ಪಾಯಿಂಟ್ ಎಂಟಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಡಾಟ್ ಸೈಜ್ ಬಂದು ಇದು ಬಾಡಿ ಸೈಜ್ ಮೇಲೆ ವೇರಿಯೇಷನ್ ಆಗುತ್ತೆ. ನಾನು ಇದಕ್ಕೆ ಎರಡೂವರೆ ಇಂಚು ಇಡ್ತೀನಿ. ಆಲ್ಮೋಸ್ಟ್ ಆಲ್ ಎರಡೂವರೆ ಮಿನಿಮಮ್ ಬಂದೇ ಬರುತ್ತೆ, ಎರಡು ಇಂಚು ಅಥವಾ ಎರಡೂವರೆ ಇಂಚು. ನೋಡಿ, ಈ ರೀತಿ ನಾವು ಡಾಟ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಎಕ್ಸ್ಟ್ರಾ ಆಲ್ರೆಡಿ ಇಲ್ಲಿ ಒಂದು ಮಾರ್ಜಿನ್ ಅನ್ನ ಮಾರ್ಕ್ ಮಾಡ್ಕೊಂಡಿದ್ದೀವಿ. ನೋಡಿ, ಈ ರೀತಿ ಮೂವತ್ತೊಂದಿದೆ ಅಂದ್ರೆ ಏಳು ಮುಕ್ಕಾಲಾಗುತ್ತೆ. ನೋಡಿ, ಏಳು ಮುಕ್ಕಾಲು ಇಂಚಿಗೆ ಮೊದಲಿಗೆ ಒಂದು ನೋಡಿ ಏಳು ಮುಕ್ಕಾಲು ಇಂಚು ಒಂದು ಮಾರ್ಕ್ ಮಾಡ್ಕೊಂತೀನಿ. ಇವಾಗ ಇಲ್ಲಿ ಎರಡೂವರೆ ಇಂಚು ನಾವು ಡಾಟ್ ಹಿಡಿದಿದ್ದೀವಿ ಇದನ್ನ, ಹಾಗಾಗಿ ಎರಡೂವರೆ ಇಂಚು ಎಕ್ಸ್ಟ್ರಾ ತಗೋಬೇಕು ನೋಡಿ ಇಲ್ಲಿ. ಹಾಗೆ ಸ್ಟಿಚಿಂಗ್ ಮಾರ್ಜಿನ್ ಬಂದು ಒಂದು ಮುಕ್ಕಾಲು ಇಂಚು ತಗೊಂಡಿದ್ದೀನಿ ಎಕ್ಸ್ಟ್ರಾ ನಾನು. ಇದನ್ನ ಇವಾಗ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ನೀವು ಬೇಕಾದ್ರೆ ಇಲ್ಲಿ ಹಾಫ್ ಇಂಚು ಕ್ರಾಸಲ್ಲಿ ಮಾರ್ಕ್ ಮಾಡ್ಕೋಬಹುದು. ನನ್ನ ಪ್ರಕಾರ ಅವ್ರು ಇಲ್ಲಿ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡಿರಲ್ಲ. ಇವ್ರು ಮಾರ್ಕ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವು ಮಾಡ್ಕೋಬಾರ್ದು, ಯಾಕಂದ್ರೆ ಅದು ಮತ್ತೆ ಅಳತೆ ಬ್ಲೌಸ್ ಕೊಟ್ಟಿರೋ ಪ್ರಕಾರ ಅದು ಆಗಲ್ಲ. ನೋಡಿ, ನಿಮಗೆ ಡೌಟ್ ಇದ್ರೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಕ್ರಾಸ್ ಇಟ್ಟಿದಾರಲ್ಲ ಅಂತ ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ ಕ್ರಾಸ್ ಇಟ್ಟಿದಾರ ಇಲ್ವಾ ಅಂತ ಹೇಳಿ. ನೋಡಿ, ಇಲ್ಲಿಗೆ ರೆಡಿ ಇದೆ. ಇದು ಹಾಫ್ ಇಂಚ್ ಮಾರ್ಜಿನ್. ಅವರು ಈ ಬ್ಲೌಸಲ್ಲಿ ನಮಗೆ ಕ್ರಾಸ್ ತಗೊಂಡಿದ್ದಾರೆ. ನೋಡಿ, ನಾವು ಅದು ತಗೊಂಡ್ರೆ ಅವರು ನಾವು ಕೂಡ ಕ್ರಾಸಲ್ಲಿ ಕಟ್ ಮಾಡ್ಕೋಬೇಕು ನೋಡಿ ಈ ರೀತಿ. ಇಲ್ಲ ಅಂದ್ರೆ ಅವ್ರು ಕ್ರಾಸ್ ತಗೊಂಡಿಲ್ಲ ಅಳತೆ ಬ್ಲೌಸಲ್ಲಿ ಅಂದ್ರೆ ನಾವು ಏನಾದ್ರು ತಗೊಂಡ್ವಿ ಅಂದ್ರೆ ಅದನ್ನ ನಮ್ಮ ಕ್ಯಾಲ್ಕುಲೇಷನ್ ಅಲ್ಲಿ ನಾವು ಬ್ಲೌಸ್ ಅನ್ನ ಕಟ್ ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ಈಗ ಅವ್ರೇನೋ ತಗೊಂಡಿಲ್ಲ, ನಾವೇನಾದ್ರು ತಗೊಂಡ್ಬಿಟ್ವಿ ಅಂದ್ರೆ ಇಲ್ಲಿ ಫೋರ್ ಡಾಟ್ ಬರಲ್ಲ, ಹಂಗಾಗುತ್ತೆ. ಹಾಗಾಗಿ ಅಳತೆ ಬ್ಲೌಸ್ ಕೊಟ್ಟಾಗ ನಾವು ಆಸ್ it is ಹೆಂಗಿದ್ವಿ ಹಂಗೆ ನಾವು ಕಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು. ನೋಡಿ, ಕಟ್ ಮಾಡ್ತಾ ಇದ್ದೀನಿ.
ನೋಡಿ ಇಲ್ಲಿ ಇವೆರಡು ಸೆಂಟ್ರಿಗೆ ಒಂದು ಡಾಟ್ಗೆ ಮಾರ್ಕ್ ಮಾಡ್ಕೊತೀನಿ. ಹಾಗೆ ಈ ನಿಮಗೆ ಮೇನ್ ಡಾಟ್ ಕೂಡ ತೋರಿಸಲಿಲ್ಲ, ಅದನ್ನ ನಮಗೆ ತೋರಿಸ್ತೀನಿ ಯಾವ ರೀತಿ ಮಾರ್ಕ್ ಮಾಡೋದು ಅಂತ. ನೋಡಿ ಇಲ್ಲಿ ಬರುತ್ತೆ ಡಾಟ್, ಇದು ಹಾಫ್ ಇಂಚ್ ನಾವು ಡಾಟಿಗೆ ಮಾರ್ಕ್ ಮಾಡ್ಕೊಂಡಿದ್ವಿ. ಹಾಗೆ ಇವೆರಡು ಸೆಂಟ್ರಿಗೆ ಇಲ್ಲಿ ಬರುತ್ತೆ ಈಸಿಯಾಗಿ. ಇದು ನಾನು ಹಂಗಾಗಿ ಮಾರ್ಕ್ ಮಾಡ್ಕೊಳ್ಳಿಲ್ಲ, ಗೊತ್ತಾಗುತ್ತೆ ಅಂತೇಳಿ. ನೋಡಿ ಈ ರೀತಿ ನಾವು ಫೋರ್ ಡಾಟ್ ಕೂಡ ಇದನ್ನು ಕೂಡ ಅಷ್ಟೇ ಬಂದ್ರೆ ಹಿಡೀರಿ, ಇಲ್ಲ ಅಂದ್ರೆ ಇಲ್ಲ. ಆಲ್ಮೋಸ್ಟ್ ಆಲ್ ಬರುತ್ತೆ. ನಾವು ಇವಾಗ ನೋಡ್ಕೊಂಡಿವಿ ಇಲ್ಲಿ ಹಾಫ್ ಇಂಚ್ ಜಾಸ್ತಿ ಇದೆ ಇಲ್ಲಿ, ಹಾಗಾಗಿ ಇಲ್ಲಿ ಕೂಡ ಡಾಟ್ ಬರುತ್ತೆ. ಡಾಟ್ ಬರೋದಾದ್ರೆ ನೀವು ಅದನ್ನು ಕೂಡ ನೋಡಿ ಎಲ್ಲಿಂದನಾದ್ರೂ ತಗೋಬಹುದು. ನೋಡಿ ಈ ತರ ಹಿಡಿಯಕ್ ಬರಲ್ಲ, ಇಲ್ಲಿ ಸ್ಟ್ರೈಟ್ ಆಗಿ ಸ್ವಲ್ಪ ಸ್ಟ್ರೈಟ್ ಆಗಿ ಮಾರ್ಕ್ ಮಾಡ್ಕೋಬೇಕು. ನೋಡಿ ಇದು ಇದು ಗ್ಯಾಪ್ ಎಷ್ಟಿದೆ ಅಷ್ಟನ್ನು ಕೂಡ ಇದನ್ನು ಇಲ್ಲಿವರೆಗೂ ಹಿಡಿಬೇಕು ನೋಡಿ. ಅವಾಗ ಇಲ್ಲಿ ಒಂದು ನಮ್ಗೆ ಸರ್ಕಲ್ ಕ್ರಿಯೇಟ್ ಆಗುತ್ತಲ್ಲ, ಆ ಶೇಪು ನಮಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಇವಾಗ ಬಂದು ನಾವು ಬೆಲ್ಟ್ ಅನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ಈ ಸೈಡ್ ಬಂದು ಎಷ್ಟಿದೆ ಅಂತ ನೋಡ್ಕೊಳ್ಳಿ, ಇಲ್ಲಿ ರೆಡಿ ಎಷ್ಟಿದೆ ಅಂತ ನೋಡ್ಕೊಳ್ಳಿ, ಆಮೇಲೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ಬಂದು ಎರಡು ಕಾಲು ಇಂಚ್ ಇದೆ ಇದು, ಅಂದ್ರೆ ಅಲ್ಲಿಗೆ ಮೂರು ಕಾಲು ಇಂಚ್, ಒಂದು ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡು ಮೂರು ಕಾಲು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ನೋಡಿ ಮೂರು ಕಾಲು ಇಂಚಿಗೆ ಒಂದು ಲೈನ್ ಹಾಕಂತೀನಿ. ನೋಡಿ ಇಷ್ಟು ಮಾರ್ಕ್ ಮಾಡ್ಕೊಂಡ ನಂತರ ನಾವೇನು ಇವಾಗ ಫ್ರಂಟ್ ಪಾರ್ಟ್ ಅನ್ನ ಕಟ್ ಮಾಡಿದೀವಿ ಅದನ್ನ ನೋಡಿ ಈ ಲೈನಿಂದ ನೋಡಿ ಈ ಲೈನ್ ಇದನ್ನೇ ಸ್ವಲ್ಪ ನಾವು ಶೇಪಲ್ಲಿ ಕಟ್ ಮಾಡ್ಕೋಬೇಕು, ಈ ರೀತಿ ಕ್ರಾಸ್ ಶೇಪಲ್ಲಿ. ನೋಡಿ ಇವಾಗ ಒಂದ್ಸರಿ ಚೆಕ್ ಮಾಡೋಣ ಕರೆಕ್ಟಾಗಿ ಬರುತ್ತಾ ಇಲ್ವಾ ಅಂತೇಳಿ. ನಾವು ಫ್ರಂಟ್ ಪಾರ್ಟ್ಗೂ ಹಾಗೆ ಬ್ಯಾಕ್ ಪಾರ್ಟ್ಗೂ ಕರೆಕ್ಟಾಗಿ ಕೂಡಬೇಕು. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ, ಇಲ್ಲಿ ಈಸಿಯಾಗಿ ಕಾಣುತ್ತೆ. ಇದು ಬ್ಯಾಕ್ ಪಾರ್ಟು, ಹಾಗೆ ಇದು ಫ್ರಂಟ್ ಪಾರ್ಟು. ನಾವು ಕರೆಕ್ಟಾಗಿ ಇದೆಯಲ್ಲ ಅಂತ ಚೆಕ್ ಮಾಡ್ಕೊಳೋದಾದ್ರೆ ನೋಡಿ ಈ ರೀತಿ ನಾವು ಇಲ್ಲಿ ಕೂಡ ಇದರಲ್ಲಿ ಕೂಡ ಸ್ಟಿಚಿಂಗ್ ಮಾರ್ಜಿನ್ ಇದೆ, ಇದರಲ್ಲೂ ಕೂಡ ಸ್ಟಿಚಿಂಗ್ ಮಾರ್ಜಿನ್ ಇದೆ, ನೆನಪಿರಲಿ. ನೋಡಿ ಇಲ್ಲಿ ಕೂಡ ಅಷ್ಟೇ ಸ್ಟಿಚಿಂಗ್ ಮಾರ್ಜಿನ್ ಇದೆ. ನಿಮಗೆ ಈಸಿಯಾಗಿ ಒಂದು ಗೊತ್ತಾಗುತ್ತೆ ಲೈನು. ನೋಡಿ ಇಲ್ಲಿ ಕೂಡ ಮೇಲ್ಗಡೆಯಿಂದ ನಾವು ಮಾರ್ಕ್ ಮಾಡಿದ್ರು ಕೂಡ ನೋಡಿ ಇಲ್ಲಿ ಎಷ್ಟು ಉಳಿದಿದೆ, ಟೋಟಲ್ ಬಂದು ಒಂದು ಇಂಚ್ ಇದೆ. ಅಂದ್ರೆ ಇಲ್ಲಿ ಒಂದು ಡಾಟ್ಗೆ ಹಾಫ್ ಇಂಚ್ ಹೋಗುತ್ತೆ, ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ಗೆ ಹಾಫ್ ಇಂಚ್ ಹೋಗುತ್ತೆ. ಅವಾಗ ನಮಗೆ ಸೈಡ್ ನೋಡಿ ಸೈಡ್ ಜಾಯಿಂಟ್ ಕೂಡ ಕರೆಕ್ಟಾಗಿ ಬರುತ್ತೆ. ಈ ರೀತಿ ನೀವು ಕಟ್ ಮಾಡ್ಕೊಳ್ಳಿ, ಪರ್ಫೆಕ್ಟ್ ಆಗಿ ನಿಮಗೆ ಬ್ಲೌಸ್ ಬರುತ್ತೆ. ಕಟ್ ಕಟಿಂಗ್ ಮಾಡಿದ್ರೆ ಈ ರೀತಿ ಕಟ್ ಮಾಡಿದ್ರೆ. ಇವಾಗ ಬಂದು ನಾವು ಸ್ಲೀವ್ ಕಟ್ ಮಾಡೋಣ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎರಡು ಸ್ಲೀವ್ನು ನಾನು ಒಂದೇ ಸರಿ ಕಟ್ ಮಾಡ್ತಿದ್ದೀನಿ. ಸ್ಲೀವ್ ಮೆಜರ್ಮೆಂಟ್ ಬಂದು ನಾವು ಹಾಫ್ ಇಂಚು ಜಾಸ್ತಿ ಇಡಬೇಕಂತ ನಾನು ಮೊದಲಿಗೆ ಹೇಳಿದೆ ನಿಮಗೆ ವಿಡಿಯೋ ಸ್ಟಾರ್ಟಿಂಗಲ್ಲೇ.
ನೋಡಿ, ಈ ರೀತಿ ಇಟ್ಕೊಂಡಿದ್ದೀನಿ. ಇದಕ್ಕಿಂತೂ ಹಾಫ್ ಇಂಚು ಅಥವಾ ಎಂಟೂವರೆ ಇಂಚ್ ಬರ್ಬೇಕು ಅವ್ರಿಗೆ. ನಾವು ಮೆಜರ್ಮೆಂಟ್ ತಗೊಂಡ್ರ ಪ್ರಕಾರ ಎಂಟೂವರೆ ಇಂಚು ಬರಬೇಕು. ನೋಡಿ, ಈ ರೀತಿ ಇಟ್ಕೊಂಡು ನಾವು ಸ್ಲೀವ್ ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ ಮೊದಲಿಗೆ. ನೋಡಿ, ಕರೆಕ್ಟ್ ಆಗಿದೆ. ಎಂಡ್ ಟು ಎಂಡ್ ಎಲ್ಲಿಗಿದೆ ಎಕ್ಸ್ಟ್ರಾ ಮಾರ್ಜಿನ್ ಸೇರಿಸಿ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೂಡ ಅಷ್ಟೇ. ನೀವು ಮೊದಲಿಗೆ ನಾವು ನಮಗೆ ಬೇಕಾಗಿರೋದು ಎಂಟೂವರೆ ಇಂಚು, ನಾವು ಮಾರ್ಕ್ ಮಾಡಿರೋದು ಎಂಟೂವರೆ ಇದೆಯಲ್ಲ ನೋಡ್ಕೊಳ್ಳಿ. ನೋಡಿ, ಎಂಟೂವರೆ ಇಲ್ಲ, ನಮ್ಮ ಮಾರ್ಜಿನ್ ಕಡಿಮೆ ಅಂದ್ರೆ ಎಂಟು ಇಂಚು ಬರುತ್ತೆ. ಹಾಗಾಗಿ ಹಾಫ್ ಇಂಚು ಜಾಸ್ತಿ ಮಾಡ್ತಾ ಇದ್ದೀನಿ. ಇವಾಗ ಇಲ್ಲಿ ಕೂಡ ಅಷ್ಟೇ ನೋಡಿ, ಇಲ್ಲಿಗಿದೆ ಹಾಫ್ ಇಂಚು, ಇಲ್ಲಿ ಕೂಡ ಜಾಸ್ತಿ ಮಾಡಿ ನಮಗೆ ಅವಾಗಲೇ ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ. ನೋಡಿ, ಒಂದು ಮುಕ್ಕಾಲು ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಬಿಟ್ಟಿದ್ದೀವಿ, ಅಷ್ಟನ್ನೇ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿಗಿದೆ, ಇದಕ್ಕೆ ಒಂದು ಸೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಒಂದ್ಸರಿ ಚೆಕ್ ಮಾಡೋಣ ಸ್ನೇಹಿತರೆ. ಇದು ಕೂಡ ಕರೆಕ್ಟಾಗಿ ಬರ್ಬೇಕು ನಮಗೆ. ಕರೆಕ್ಟಾಗಿ ಬರಲಿಲ್ಲ ಅಂದ್ರೆ ಅದು ಕಟಿಂಗ್ ಕಟಿಂಗ್ ಮೆಥಡ್ ಫೇಲ್ ಆದಂಗೆ. ತೋರಿಸ್ತೀನಿ ನಿಮಗೆ, ಎಲ್ಲವೂ ಕೂಡ ಚೆಕ್ ಮಾಡಿ ತೋರಿಸ್ತೀನಿ. ನೋಡಿ, ಒಂದ್ಸರಿ ನಾವು ಚೆಕ್ ಮಾಡೋಣ ಇವಾಗ. ನೋಡಿ, ಬ್ಯಾಕ್ ಶೇಪನ್ನು ತಗೊಂತಾ ಇದ್ದೀನಿ. ನೋಡಿ, ನಮಗೆ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಇದು ಕೂಡ ಕರೆಕ್ಟ್ ಆಗಿದೆ. ಓಕೆ, ಈ ರೀತಿ ಕಟ್ ಮಾಡಿ ನಿಮಗೆ ನಿಮಗೂ ಕೂಡ blouse cutting ಬರುತ್ತೆ. ಹಾಗೆ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ.